ಎರಡನೇ ಪ್ರಶ್ನೆಯನ್ನ ಗಮನಿಸಿ. ಅಂಚಿನ ಉದ್ದ ಎ ಮಾನ ಇರುವ ಒಂದು ಚೌಕಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ. ಸೊ ಇಲ್ಲಿ ಚೌಕಘನವು 6 ಸಮ ಚೌಕಾಕಾರದ ಮುಖಗಳನ್ನ ಹೊಂದಿದೆ ಅಲ್ವಾ? ಸೊ ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದಲ್ಲಿ ಏನಾಗುತ್ತೆ, ಮೇಲಿನ ಮತ್ತು ಕೆಳಗಿನ ಮುಖಗಳನ್ನ ಹೊರತುಪಡಿಸಿ ಹೇಳ್ಬೇಕಾಗತ್ತೆ. ಸೊ ಇದೇನಾಗತ್ತೆ, ಈ ಚೌಕಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗತ್ತೆ. ಹಾಗಾದ್ರೆ 4 ಬದಿಗಳು ಅಂತ ಆಯ್ತು. ಸೊ ಮೇಲಿನ ಮತ್ತು ಕೆಳಗಿನ ಮುಖಗಳನ್ನ ಹೊರತುಪಡಿಸಿ ಸೊ ಈ ಚೌಕಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ, ಕೇವಲ 4 ಬದಿಗಳನ್ನ ಮಾತ್ರ ಹೊಂದಿರುತ್ತೆ. ಸೊ ಹಾಗಾದ್ರೆ ಈ 4 ಬದಿ ಮುಖಗಳ ವಿಸ್ತೀರ್ಣವನ್ನ ಹೇಗೆ ಹೇಳ್ತೇವೆ, 4 ಗುಣಿಸು 4 ಗುಣಿಸು ಎ ಸ್ಕ್ವೇರ್ ಅಲ್ವಾ? ಸೊ ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ, ಇದು 6 ಮುಖಗಳನ್ನ ಹೊಂದಿರುತ್ತೆ. ಸೊ ಹಾಗಾದ್ರೆ ಏನಾಯ್ತು, ಪೂರ್ಣ ಮೇಲ್ಮೈ ವಿಸ್ತೀರ್ಣ 6 ಎ ಸ್ಕ್ವೇರ್ ಆದ್ರೆ ಇಲ್ಲಿ ಈ ಒಂದು ಚೌಕಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇದು ಕೆಳಗಿನ ಮತ್ತು ಮೇಲಿನ ಮುಖಗಳನ್ನ ಹೊರತುಪಡಿಸಿ ಕೇವಲ 4 ಬದಿಗಳನ್ನ ಹೊಂದಿರುತ್ತೆ. ಸೊ ಹಾಗಾದ್ರೆ ಏನಾಯ್ತು, ಈ ಒಂದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 4 ಎ ಸ್ಕ್ವೇರ್ ಆಗತ್ತೆ. ಡಿ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.